ಹಾಯ್ ಫ್ರೆಂಡ್ಸ್, ನಮ್ಮ ಸಂದೇಶ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸಮಸ್ತ ಕೇರಳ ಜಮಿಯತ್ ಉಲಮಾ ಇದರ ರೂಪೀಕರಣದ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಅದಕ್ಕೆ ಮುಂಚಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್, ಶೇರ್, ಕಮೆಂಟ್ ಕೊಟ್ಟು ಸಹಕರಿಸಿ. 1926 ಜೂನ್ 26ರಂದು ಮುಸ್ಲಿಂ ಸಮುದಾಯದ ಬಹುತೇಕ ಆಸ್ತಿ ಸಮಸ್ತ ಕೇರಳ ಜಮಿಯತ್ ಉಲಮಾ, ಕೇರಳದ ಬಹುತೇಕ ಪಂಡಿತರು ಸೇರಿ ಸಮಸ್ತವನ್ನು 1926ರಲ್ಲಿ ರೂಪೀಕರಣ ಮಾಡಿ ಇದೀಗ 99 ವರ್ಷ ಆಯಿತು. ಕೃತ್ಯವಾಗಿ ಹೇಳಬೇಕಾದರೆ 1926 ಜೂನ್ 26ರಂದು ಕೋಜಿಕೋಡ್ ಟೌನ್ ಹಾಲ್ನಲ್ಲಿ ಸಮಸ್ತ ರೂಪೀಕರಣ ನೀಡಲಾಯಿತು. ಸೈಯದ್ ಹಾಶಿಂ ಚೆರುಕುಂಜಿ ಕೋಯ ತಂಗಳರ ನೇತೃತ್ವದಲ್ಲಿ ವರಕ್ಕಲ್ ಮುಲ್ಲ ಕೋಯ ತಂಗಳ, ಕೇರಳದ ಬಹುತೇಕ ಹಲವಾರು ಸಾದಾತ್ಗಳು, ಪಂಡಿತರು ಸೇರಿ ಸುನ್ನತ್ ಜಮಾಅತ್ತಿನ ಎದುರಾದ ಆಶಯಗಳ ಪ್ರಚಾರವಾದ ಸಂದರ್ಭದಲ್ಲಿ ಸಮಸ್ತ ಗರ್ಜನೆಯಾಗಿ ರೂಪೀಕರಣಗೊಂಡಿತು. ಕೇರಳದ ಮುಸ್ಲಿಂ ಐಕ್ಯತೆ ಎಂಬ ಹೆಸರಿನಲ್ಲಿ 1923ರ ಐಕ್ಯ ಸಂಘದ ಪ್ರಥಮ ಸಮ್ಮೇಳನ ನಡೆಸುವಾಗ ಅದರ ಆದರ್ಶದ ಕುರಿತು ಭಾಷಣದ ಮೂಲಕ ತಿಳಿಸಲಾಯಿತು. ಮಾತ್ರವಲ್ಲ, ಮುಸ್ಲಿಂ ಐಕ್ಯ ಅಲ್ ಇರ್ಷದ್ ಎಂಬ ಪುಸ್ತಕದಲ್ಲಿ ಅವರ ಪ್ರಚಾರವನ್ನು ಕೂಡ ಮಾಡಲಾಯಿತು. ಆ ಪ್ರಚಾರದ ವಿರುದ್ಧವಾಗಿ ಉಲಮಾಗಳು 1925ರಲ್ಲಿ ಐಕ್ಯ ಸಂಘದ ಮೂರನೇ ವಾರ್ಷಿಕ ಕೋಜಿಕೋಡ್ ಹಿಮಾಯತ್ನಲ್ಲಿ ನಡೆಸಲು ತೀರ್ಮಾನಿಸಲಾದ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಉಲಮಾಗಳು ಅಹಮದ್ ಕೋಯ ಶಾಲಿಯತ್, ಪಾಂಗಿಲ್ ಅಹಮದ್ ಕುಟ್ಟಿ ಮುಸ್ಲಿಯಾರ್, ಅತ್ತಿಪ್ಪರ ಕುಂಞಿ ಅಹಮದ್ ಮುಸ್ಲಿಯಾರ್, ಪಳ್ಳಿಪ್ಪರ ಅಬ್ದುಲ್ ಖಾದರ್ ಮುಸ್ಲಿಯಾರ್ ಮೊದಲಾದವರು ಅದರ ವಿರುದ್ಧವಾಗಿ ನಿಂತರು. ಇದರ ಕೋಜಿಕೋಡು ಸಮ್ಮೇಳನದ ಸ್ವಾಗತ ಸಮಿತಿ ಹಿಮಾಯತ್ ಸದಸ್ಯರನ್ನು ಕಂಡು ಐಕ್ಯ ಸಂಘದ ಕುರಿತು ತಿಳಿಸಿದರು. ಜನರಿಗೆ ಇದರ ಕುರಿತು ಮಾಹಿತಿಯನ್ನು ನೀಡಿದರು. ಸಮುದಾಯದಲ್ಲಿ ಐಕ್ಯತೆಯನ್ನು ವಿರೋಧಿಸಲು ಪಂಡಿತರು ವರಕ್ಕಲ್ ಮುಲ್ಲಕೋಯ ತಂಗಳರ ಮನೆಗೆ ತೆರಳಿದರು. ಬಹುತೇಕ ಪಂಡಿತರು ತಂಗಳರಿಗೆ ದೊಡ್ಡ ಸ್ಥಾನ ನೀಡಿದರು. ಹಾಗೆ ಕೋಜಿಕೋಡು ಮಸೀದಿಯಲ್ಲಿ ಒಂದು ಸಭೆಯನ್ನು ಸೇರಿದರು. ಪ್ರಸ್ತುತ ಸಭೆಯಲ್ಲಿ ಕೆಪಿ ಮೀರಾನ್ ಮೌಲವಿ ಅಧ್ಯಕ್ಷರು, ಪಾರಲ್ ಹುಸೇನ್ ಮೌಲವಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಸಂಘದಲ್ಲಿ ಒಂದು ವರ್ಷ ಐಕ್ಯ ಸಂಘದ ವಿರುದ್ಧವಾಗಿ ಜನರಿಗೆ ವಿಷಯಗಳನ್ನು ತಲುಪಿಸಿ ಹಲವಾರು ಕಾರ್ಯಕ್ರಮವನ್ನು ಮಾಡಲಾಯಿತು. ಇನ್ನಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇವೆ. ಧನ್ಯವಾದಗಳು. ಇದೇ ಥರ ಸಹಕರಿಸಿ.